Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ಕೇವಲ 6 ತಿಂಗಳಲ್ಲಿ ಇದೊಂದು 13 ಲಕ್ಷ ವೆಚ್ಚದಲ್ಲಿ ಈ
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9019531182.
ಹುದಿಕೇರಿಯಲ್ಲಿ ಇವತ್ತು ಒಂದು ಅಭೂತಪೂರ್ವ, ಅವಿಸ್ಮರಣೀಯ, ಈ ಹುದಿಕೇರಿಗೆ ಕಿರೀಟವೆಂಬಂತೆ ಈ ಹುದಿಕೇರಿ ಪಂಚಾಯಿತಿ ಒಳ ಸೇರಿದಂಥ ಎಲ್ಲ ಮಾಜಿ ಸೈನಿಕರು ಸೇರಿಕೊಂಡು ಒಂದು ಸದುದ್ದೇಶದಿಂದ, ಈ ಕೊಡಗಿನಲ್ಲಿ ಮನೆ ಮನೆಯಲ್ಲಿಯೂ ಸೈನಿಕರಿರ್ತಾರೆ, ಆದರೆ ಈ ಥರದ ಒಂದು ಯುದ್ಧದಲ್ಲಿ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿ ಈ ದೇಶದ ಸುರಕ್ಷತೆ, ಸುಭಿಕ್ಷತೆ, ಸದೃಢತೆ ಮತ್ತು ಈ ದೇಶದ ಶಾಂತಿಗಾಗಿ ಹೋರಾಡಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ಬಲಿದಾನಿಗಳಿಗೆ ನಮ್ಮಲ್ಲಿ ಯಾವುದೇ ಇಂಥ ಒಂದು ಸ್ಮಾರಕ ಬಹಳ ವಿರಳವಾಗಿರುವುದರಿಂದ ನಮ್ಮ ಈ ಭಾಗದ ಸೈನಿಕರು ಒಂದು ಚಿಂತನೆಯನ್ನು ಮಾಡಿ, ಏಕೆ ಹುದಿಕೇರಿಯಲ್ಲಿ ಇದು ಈ ವಿರಾಜಪೇಟೆ ಭಾಗದ ಅತಿ ಹಿರಿಯ, ತುಂಬ ನೂರಾರು ವರ್ಷದ ಇತಿಹಾಸ ಇರುವಂಥ ಈ ಹುದಿಕೇರಿ ಪಟ್ಟಣದಲ್ಲಿ ಒಂದು ಸ್ಮಾರಕ ಏಕೆ ನಿರ್ಮಿಸಬಾರದು ಅಂತ ಒಂದು ಉದ್ದೇಶದಿಂದ ಈ ಭಾಗದ ಸೈನಿಕರು ಸೇರಿ ನಮ್ಮದೇ ಖರ್ಚಿನಲ್ಲಿ ಏಕೆ ಇದು ನಿರ್ಮಿಸಬಾರದಂತ ಒಂದು ಇದಕ್ಕಿರುವಂಥ ಒಂದು ರೂಪುರೇಷೆಯನ್ನು ಹಾಕಿ ಮಾಜಿ ಸೈನಿಕರಿಂದಲೇ ದೇಣಿಗೆಯನ್ನು ಪಡೆದು ಪಂಚಾಯಿತಿಯಿಂದ ಅವರ ಸಹಕಾರದೊಂದಿಗೆ ಈ ಸ್ಥಳವನ್ನು ಪಡೆದುಕೊಂಡು ಈ ಭವ್ಯ ಸ್ಮಾರಕವನ್ನು ಏಪ್ರಿಲ್ 30ರಂದು ಶಂಕುಸ್ಥಾಪನೆ ಮಾಡುವ ಮೂಲಕ ಕೇವಲ 6 ತಿಂಗಳಲ್ಲಿ ಇದೊಂದು 13 ಲಕ್ಷ ವೆಚ್ಚದಲ್ಲಿ ಈ ಅಭೂತಪೂರ್ವವಾದ ಸುಂದರವಾದ ಈ ಹುದಿಕೇರಿಗೆ ಕಿರೀಟವೆನ್ನಿಸುವಂಥ ಈ ಅಮರ್ ಜವಾನ್ ಸ್ಮಾರಕವನ್ನು ನಿರ್ಮಿಸಲಾಗಿದೆ. ಜೊತೆ ಜೊತೆಯಲ್ಲಿ ಪಕ್ಕದಲ್ಲಿ ಅಮರ್ ಜವಾನ್ ಒಂದು ಸಭಾಂಗಣವನ್ನು ಕೂಡ ನಾವು ನಿರ್ಮಿಸಿದ್ದೇವೆ. ಈಗಾಗಲೇ ಇದನ್ನು ಅಧಿಕೃತವಾಗಿ ಉದ್ಘಾಟಿಸಲು ಕ್ಷಣಗಣನೆ ಆರಂಭವಾಗಿದೆ. ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತಾ ನಾವು ಮುಂದೆ ಉದ್ಘಾಟಕರಾಗಿ ಆಗಮಿಸುವಂಥ ಶ್ರೀ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರನ್ನು ನಾವು ಕಾಯ್ತಿದ್ದೇವೆ. ಹಾಗೆ ನಮ್ಮ MLA ಪೊನ್ನಣ್ಣನವರು ಸಹ ಈ ಸ್ಥಳೀಯರಾಗಿರುವಂಥವರು ಇದನ್ನು ಉದ್ಘಾಟಿಸಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವರಿಗೆ ಕ್ಯಾಬಿನೆಟ್ ಮೀಟಿಂಗ್ ಇರುವುದರಿಂದ ನಿನ್ನೆ ಬಂದು ಈ ಸ್ಥಳದಲ್ಲಿ ಬಂದು ಈ ಸ್ಥಳವನ್ನು ಪರಿಶೀಲಿಸಿ ತುಂಬ ಹೊಗಳಿ ಭಾಳ ಅವರು ಸಂಸಾರದೊಂದಿಗೆ ಬಂದು ಇದನ್ನೆಲ್ಲ ವೀಕ್ಷಿಸಿ ಖುಷಿಪಟ್ಟು ನಮಗೆಲ್ಲ ಶುಭ ಹಾರೈಸಿ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಬೇಕಾದಂಥ ಎಲ್ಲ ಸಹಕಾರ ನೀಡುವಂಥ ಭರವಸೆ ಕೊಟ್ಟು ಅವರು ಸಹ ನಿರ್ವಹಿಸಿದ್ದಾರೆ. ಅವರು ಅನುಪಸ್ಥಿತಿಯಲ್ಲಿ ಕೂಡ ನಾನು ಅವರಿಗೆ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಿದ್ದೇನೆ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.